ಮಿತ್ರರೇ ನಮಸ್ಕಾರ, Raghu Tech ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮಗೆ SSLC ರಿವ್ಯಾಲ್ಯೂಯೇಷನ್ಗೆ ಹೇಗೆ ಅಪ್ಲೈ ಮಾಡೋದು, ಅದು ಮೊಬೈಲಿಂದನೇ ಹೇಗೆ ಕ್ಯಾಂಡಿಡೇಟೇ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋವಂಥದ್ರ ಕುರಿತು ನಾನೀಗ ಹೇಳ್ತೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಅಪ್ಲಿಕೇಶನ್ನನ್ನು ಕೇವಲ ರಿವ್ಯಾಲ್ಯೂಯೇಷನ್ಗೆ ಹಾಕೋದಕ್ಕೂ ಮುಂಚೆ ನಾವೇನು ಫೋಟೋ ಕಾಪಿ ತಗೋತೀವಲ್ಲ ಅದನ್ನಷ್ಟೇ ಹೇಳಿದ್ದೆ. ಅದು ಹೇಗೆ ಹಾಕೋದು ಅನ್ನೋವಂಥದ್ದನ್ನು ಈಗಲೂ ಕೂಡ ಅವಕಾಶ ಇದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋವಂಥದ್ದನ್ನು ಸಂಕ್ಷಿಪ್ತವಾಗಿ ನಾವು ಮೊಬೈಲ್ ಮೂಲಕನೇ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಈಗ ಗೂಗಲ್ ಕ್ರೋಮಿಗೆ ಹೋಗಬೇಕು. ಅಲ್ಲಿ ಬಂದುಬಿಟ್ಟು ನಮ್ಮ ಏನು ವೆಬ್ಸೈಟ್ ಅಡ್ರೆಸ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ, ಟೈಪ್ ಮಾಡಬೇಕು. KSEAB ಅಂತ ಇದೆಯಲ್ಲ ಅದನ್ನು ಟೈಪ್ ಮಾಡಿ. ಇಲ್ಲಿ ಕೆಳಗಡೆ SSLC ಅಂತ ಇದೆಯಲ್ಲ ಅದರ ಮೇಲೆ Karnataka School Examination and Assessment Board ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಬಂದಾಗ ಇದು ಮೊಬೈಲ್ ವರ್ಷನ್ನನ್ನೇ ನಾನು ತಗೊಂಡಿರೋದ್ರಿಂದ, ಎಲ್ಲರ ಹತ್ರ ಮೊಬೈಲ್ ಇರೋದ್ರಿಂದ ನಾನು ಮೊಬೈಲಲ್ಲೇ ನೋಡ್ತಾ ಇದ್ದೀನಿ. ಆನ್ಲೈನ್ ಸರ್ವಿಸ್ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ SSLC 2024 exam 1 photocopy and retotalling revaluation ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆಯಲ್ಲ ಕೆಳಗಡೆ, ಅಲ್ಲಿ ಕ್ಲಿಕ್ ಮಾಡಿ. ಈಗ ನಾವು ಆಲ್ರೆಡಿ ಫೋಟೋ ಕಾಪಿಯನ್ನು ತಗೊಂಡಿದ್ದೀವಿ. ಅದು ಬಿಟ್ಟರೆ ನೆಕ್ಸ್ಟು ಅಪ್ಲಿಕೇಶನ್ ಫಾರ್ ರೀಟೋಟ್ಲಿಂಗ್ ಅಂತ ಇದೆ, ಸೊ ಅದನ್ನು ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಅಪ್ಲಿಕೇಶನ್ ಫಾರ್ ರಿವ್ಯಾಲ್ಯೂಷನ್, ನಾವೀಗ ರಿವ್ಯಾಲ್ಯೂಷನನ್ನು ಹಾಕ್ತಾ ಇದ್ದೀವಿ. ರಿವ್ಯಾಲ್ಯೂಷನ್ ಹಾಕೋದಕ್ಕೂ ಮುಂಚೆ ನೀವು ಫೋಟೋ ಕಾಪಿ ತಗೋಬೇಕಾಗತ್ತೆ. ಸೊ ಅದನ್ನು ಒಂದು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಫೋಟೋ ಕಾಪಿ ತಗೋಬೇಕಾದ್ರೆ ಯಾವ ನಂಬರಿಗೆ ನೀವು OTP ಹೋಗಿದೆಯೋ ಅದೇ ನಂಬರ್ ಇಲ್ಲಿ ನಮಗೆ ಬೇಕಾಗತ್ತೆ. ಸೊ ಅದು ನೀವು ಆ ಫೋಟೋ ಕಾಪಿಯನ್ನು ನೀವು ಮೊದಲೇ ತಗೊಳ್ಬೇಕಾಗತ್ತೆ. ಸೊ ಈಗ ನಾನು ಆ ರಿಜಿಸ್ಟರ್ ನಂಬರನ್ನು ಟೈಪ್ ಮಾಡ್ತಾ ಇದ್ದೀನಿ. ಸೊ ಈಗ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋದಕ್ಕೂ ಮುಂಚೆ ನಿಮ್ಮ ಹತ್ರ ಏನಿರಬೇಕಪ್ಪ ಅಂತ ಹೇಳಿದ್ರೆ, ಯಾವ ಮೊಬೈಲ್ ನಂಬರಿಗೆ OTP ಬರಬೇಕು ಆ ಮೊಬೈಲ್ ನಂಬರ್ ಇರಬೇಕು. ಜೊತೆಗೆ ರೀಫಂಡ್ ಆಗುತ್ತೆ ನಿಮಗೆ. ಆವಾಗ ನಿಮಗೆ ಅಕೌಂಟ್ ರೀಫಂಡ್ ಎಲ್ಲರಿಗೂ ಆಗಲ್ಲ, ಕೆಲವರು ಎಲಿಜಿಬಿಲಿಟಿ ಇದ್ದವರಿಗೆ ಆಗುತ್ತೆ. ಆವಾಗ ನಿಮಗೆ ಅಕೌಂಟ್ ನಂಬರ್ ಬೇಕಾಗುತ್ತೆ. ಸೊ ಅದನ್ನು ನೀವು ನೋಡ್ಕೋಬೋದು. ಇಲ್ಲಿ ಯಾವ ಸಬ್ಜೆಕ್ಟಿಗೆ ನೀವು ರಿವ್ಯಾಲ್ಯೂಯೇಷನ್ಗೆ ಹಾಕ್ತೀರೋ ಆ ಸಬ್ಜೆಕ್ಟನ್ನು ನೀವು ತಗೋಬೇಕಾಗತ್ತೆ. ಸೊ ಇಲ್ಲಿ ಒಂದು ಸಬ್ಜೆಕ್ಟಿಗೆ 800 ರೂಪಾಯಿ ಇರುತ್ತೆ ಪ್ಲಸ್ ಬ್ಯಾಂಕ್ ಚಾರ್ಜಸ್ಸು. ಎರಡು ಸಬ್ಜೆಕ್ಟ್ ಇದ್ದರೆ 1600 ಪ್ಲಸ್ 10 ಬ್ಯಾಂಕ್ ಚಾರ್ಜಸ್ಸು. ಸೊ ಎಷ್ಟೇ ಇದ್ರೂ 10 ಮಾತ್ರ ಬ್ಯಾಂಕ್ ಚಾರ್ಜಸ್ ಇರುತ್ತೆ. OTP ಬರುವಂತಹ ನಂಬರನ್ನು ಇಲ್ಲಿ ಟೈಪ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಈಗ ಜಸ್ಟ್ OTP ಬರುತ್ತೆ, ಅದನ್ನು ನೀವು ನಿಮ್ಮ ಗಮನದಲ್ಲಿರಲಿ. ಇಲ್ಲಿ ಅಕೌಂಟ್ ನಂಬರನ್ನು ಕೂಡ ಟೈಪ್ ಮಾಡಲೇಬೇಕು. ಈ ಮ್ಯಾಂಡೇಟರಿ ಇರೋದ್ರಿಂದ ನೀವು ಅದನ್ನು ಟೈಪ್ ಮಾಡಲೇಬೇಕು. ಸೊ ಅಕೌಂಟ್ ನಂಬರನ್ನು ಟೈಪ್ ಮಾಡಿಕೊಂಡು ನೆಕ್ಸ್ಟು IFSC ಕೋಡನ್ನು ಕೂಡ ಇಲ್ಲಿ ಪಕ್ಕದಲ್ಲಿ IFSC code ಇರುತ್ತೆ, ಅದು ಆ ಕಾಲಮಲ್ಲಿ ನೀವು IFSC ಕೋಡನ್ನು ನೀವು ಟೈಪ್ ಮಾಡಬೇಕಾಗಿ. ಇವೆಲ್ಲವೂ ಕೂಡ ನಿಮ್ಮ ಹತ್ರ ಆಲ್ರೆಡಿ ಇರಬೇಕು. ಇದ್ದೇ ನೀವು ಆ ಒಂದು ಪ್ರೊಸೆಸನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಮತ್ತೆ ಎಲ್ಲ ಟೈಮ್ ಔಟ್ ಆಗಿಬಿಟ್ಟು ಲಾಗೌಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಅಡ್ರೆಸ್ಸು, ಯಾವ ಅಡ್ರೆಸ್ಸು, ನೆಕ್ಸ್ಟ್ ಪಿನ್ ಕೋಡನ್ನು ಟೈಪ್ ಮಾಡಿ. ನೆಕ್ಸ್ಟ್ ನಾವು ಕೊಟ್ಟಿರುವಂತಹ ನಂಬರಿಗೆ ಈಗ OTP ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗತ್ತೆ. ಸೊ OTP ಬಂದಿದೆ. ಸೊ ಅದು ಏನು OTP ಅನ್ನೋದಂತನ್ನು ನೀವು ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಅದೇ ರೀತಿಯಾಗಿ ನೀವು ಅಲ್ಲಿ ಫಿಲಪ್ ಮಾಡಿ. GBSA CACV. Okay, ಈ OTPಯನ್ನು ನಾನು ಸಬ್ಮಿಟ್ ಕೊಡ್ತಾ ಇದ್ದೀನಿ. ಒಂದು ಸಲ ನೋಡ್ಕೊಳ್ಳಿ ನೀವು. ನೀವು ಹಾಕಿರುವಂತಹ ಸಬ್ಜೆಕ್ಟಿಗೆ ಅದೇ ಸಬ್ಜೆಕ್ಟು ಇಲ್ಲಿ ಎಸ್ ಅಂತ ಬರುತ್ತೆ. ಯಾವ ಸಬ್ಜೆಕ್ಟು ನೀವು ಫೇಲ್ ಆಗಿತ್ತಲ್ಲ ಅಥವಾ ಯಾವ ಸಬ್ಜೆಕ್ಟಿಗೆ ನೀವು ರಿವ್ಯಾಲ್ಯೂಷನ್ ಹಾಕ್ತಾ ಇದ್ದೀರಲ್ಲ, ಸೊ ಆ ಸಬ್ಜೆಕ್ಟಿಗೆ ನಿಮಗೆ <clears throat> ಅಲ್ಲಿ ತೋರಿಸುತ್ತೆ. ಅದನ್ನು ಒಂದು ಸಲ ಚೆಕ್ ಮಾಡಿಕೊಂಡು ಇಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಇದು ಫರ್ದರ್ ನಿಮ್ಮದು ಡೀಟೇಲ್ಸನ್ನು ಚೆಕ್ ಮಾಡೋದಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಮೇಕ್ ಪೇಮೆಂಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು 100% ಆದಮೇಲೆ ನೆಕ್ಸ್ಟ್ ಪೇಮೆಂಟಿಗೆ ಹೋಗುತ್ತೆ. ಸೊ ಇಲ್ಲಿ ಆಲ್ರೆಡಿ ನಾವು ಚಲನನ್ನು ತಗೊಳ್ಳೋದಕ್ಕೆ ನೋಡ್ತಾ ಇದ್ದೀವಿ. ಓಕೆ, ಚಲನನ್ನು <clears throat> union bank ಇದೆ, ಸೊ ಅಲ್ಲಿ ತಗೋತಾ ಇದ್ದೀವಿ. ಜನ್ರೇಟ್ ಚಲನ್. ಓಕೆ, ಚಲನ್ ಜನ್ರೇಟ್ ಆಯಿತು. ಇದನ್ನು ತಗೊಂಡೋಗ್ಬಿಟ್ಟು ನಾವು ಯೂನಿಯನ್ ಬ್ಯಾಂಕಲ್ಲಿ ಕಟ್ಟಬೇಕು. ಕಟ್ಟಿದರೆ ನಮ್ಮದು ಇಲ್ಲಿಗೆ ರಿವ್ಯಾಲ್ಯೂಯೇಷನ್ನಿಗೆ ಮುಗ್ದೋಗುತ್ತೆ. ಸೊ ಈ ನೆಕ್ಸ್ಟು ಏನಪ್ಪ ಅಂತ ಹೇಳಿದರೆ, ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಈಗ ರಿಸಲ್ಟಿಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಏನು ರಿವ್ಯಾಲ್ಯೂಯೇಷನಿಗೆ ಹಾಕಿರುವಂತಹ ರಿಸಲ್ಟ್ ಬರುತ್ತಲ್ಲ, ಸೊ ಇನ್ನು ಆ ಬೋರ್ಡು ಅನೌನ್ಸ್ ಮಾಡುತ್ತೆ ಯಾವ ದಿನ ರಿಸಲ್ಟ್ ಬಿಡ್ತೀವಿ ಅಂತ. ಆ ದಿನ ನಾವು ಮತ್ತೊಮ್ಮೆ ಚೆಕ್ ಮಾಡಿಕೊಂಡ್ರೆ ಆಯಿತು. ಸೊ ಇದು ನಾವು ರಿವ್ಯಾಲ್ಯೂಯೇಷನಿಗೆ ಹಾಕುವಂತಹ ಪ್ರೋಸೆಸ್ ಇದಾಗಿರುತ್ತೆ. ಸೊ ಇದನ್ನು ನೀವು ಇದರಲ್ಲಿ ನಿಮ್ಗೆ ಏನಾದರೂ ಗೊಂದಲಗಳು ಉಂಟಾದರೆ ಅಥವಾ ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತು ಥಂಬ್ಲೈನಲ್ಲಿ ಪೇಜಲ್ಲಿ ನನ್ನ ಫೋನ್ ನಂಬರ್ ಇದೆ, ಅದನ್ನು ನೀವು ಕಾಲ್ ಮಾಡಿ ಕೂಡ ಕೇಳ್ಬೋದು, ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.